ಈ ದಿನ ಹುಡುಬಾವ್ ತಾಲೂಕು ಕಚೇರಿ ಮುಂದಗಡೆ ಗೀತಾ ಸಾರವನ್ನ ಮಹಾನ್ ಕೃಷ್ಣ ಗೀತಾ ಸಾರವನ್ನ ಬಿಡಿಪಿ ಕಚೇರಿ ಒಂದು ಭಾವಚಿತ್ರವನ್ನು ಹರಿದಾಗಿರುವ ವಿಚಾರ ಸಂಬಂಧಪಟ್ಟ ಹಾಗೆ ನಾವು ವಿರೋಧಿಸಿ ಈ ದಿನ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ನಿಜವಾಲು ಕೂಡ ಈ ದೇಶದಲ್ಲಿ ಇಂಥ ಕೃತ್ಯಗಳನ್ನ ನಾವು ಸದಾ ವಿರೋಧಿಸ್ತಾ ಬರ್ತಾ ಇದ್ವಿ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಕೂಡ ಎಲ್ರಿಗೂ ಮನನ ಆಗಿದೆ ಆದರೂ ಕೂಡ ಬೇಕಾಗಿ ಇಂಥ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಹಿಂದೂ ದೇವರುಗಳನ್ನ ಖಂಡಿಸ್ತಕ್ಕಂಥದ್ದು ಹಿಂದೂ ದೇವಾಲಯಗಳ ಮೇಲೆ ಒಂದು ದೊಡ್ಡ ಒಂದು ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಇದು ಈ ದೇಶದಲ್ಲಿ ಮಾತ್ರ ಇವೆಲ್ಲ ನಡೀತಾ ಇದೆ ಹಿಂದೂ ಧರ್ಮ ಎಲ್ಲಾ ಧರ್ಮಗಳಿಗಿಂತ ಸ್ಥಾಯಿ ಸ್ಥಾನದಲ್ಲಿರ್ತಕ್ಕಂಥ ಎಲ್ಲಾ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಧರ್ಮಗಳಿಗೊಂದು ಇವತ್ತು ಭಾರತ ದೇಶದಲ್ಲಿ ಯಾರಿಗೂ ಅಡ್ಡಿ ಆತಂಕ ಇದೆ ಎಲ್ಲರೂ ಕೂಡ ಇದು ಇದೆ ಹಿಂದೂ ಧರ್ಮದಲ್ಲಿ ನಾವೇ ಹುಟ್ಟಿ ಹಿಂದೂ ಧರ್ಮದ ಒಂದು ನಾವು ಪುನಾದಿಗಳಿಸಿಕೊಂಡು ಆ ವರ್ಗಗಳಲ್ಲಿ ಬಂದು ಇವತ್ತು ನಾವು ಆ ಹಿಂದೂ ಧರ್ಮದ ದೇವತೆಗಳನ್ನ ಕಂಡಿಸ್ತಕ್ಕಂಥದ್ದು ತುಂಬಾ ಶೋಚನೆ ನೋವಿನ ವಿಚಾರ ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಆಲೋಚನೆಗಳು ಚಿಂತನೆಗಳು ಇದ್ದಾವೆ ಆ ದಿಕ್ಕಲ್ಲಿ ಅವ್ರು ಹೇಳಿದ್ರೆ ಯಾವ ತಪ್ಪು ಇಲ್ಲ ಅವ್ರು ಯಾವುದೂ ಇರುಗೆ ಅವರುಗಳನ್ನು ಉಲ್ಲಾದಿಸಿದ್ದಾಗಲಿ ಕಣ್ಣಿಸಿದ್ದಾಗಲಿ ಏನೋ ಅದರ ವಿರುದ್ಧ ಕಾರ್ಯಕ್ರಮ ಮಾಡಿದ್ದಾಗಿ ಅಂಬೇಡ್ಕರ್ ಅವರು ಮಾಡಿಕೊಂಡು ಬರಲಿಲ್ಲ ಆದರೆ ಅಂಬೇಡ್ಕರ್ ಅವರ ಆಶಯಗಳನ್ನು ಸದಾ ನೀವು ಮನನ ಮಾಡ್ತಕ್ಕಂಥ ಒಬ್ಬ ನಾಯಕರಾಗಿ ಸದಾ ನೀವು ಸಂವಿಧಾನದ ಒಂದು ನಾವು ಪೋಷಕರು ಸಂವಿಧಾನದ ರಕ್ಷಕರು ಅಂತ ಅಂತೇಳ್ಕೊಂಡು ತಾಲೂಕ್ ಕಚೇರಿಗಳಲ್ಲಿ ಮತ್ತೆ ಕೆ ಡಿ ಪಿ ಹೋಗಿ ಯಾರು ಯಾವುದೋ ಒಂದು ಹೇಳಿಕೆಯನ್ನು ಖಂಡಿಸಿ ಒಂದು ಮಾಡುವಂತ ಸಂದರ್ಭಗಳಲ್ಲಿ ಒಂದು ತಪ್ಪನ್ನು ಅನ್ನ ತೋರಿಸಿ ಇನ್ನೂ ನಾಲ್ಕು ತಪ್ಪುಗಳನ್ನು ಮಾಡಿ ಇವತ್ತು ಸಮಾಜದಲ್ಲಿ ನೀವು ಕೂಡ ತುಂಬಾ ತುಂಬಾ ಸುಂದ ಸರಳವಾಗಿದ್ದೀರಿ ಸಮಾಜಕ್ಕೆ ಒಬ್ಬ ಕಿಡಿಗೇಡಿಗಳಾಗಿ ಘೋಷಣಾಗ್ತಾ ಇದೆ ಒಳ್ಳೆ ಲೀಡರ್ಗಳಾಗಿ ಬೆಳಿಬೇಕಾಗಿರ್ತಕ್ಕಂಥ ನೀವು ಈ ಮಟ್ಟಕ್ಕೆ ಬರದ ಕಾರಣಗಳನ್ನು ನಮ್ಗೆ ಅರ್ಥ ಆಗ್ತಾ ಇದೆ ನೀವು ಸಮಾಜದಲ್ಲಿ ಅಂಬೇಡ್ಕರ್ ವಿಚಾರಗಳನ್ನ ಜ್ಯೋತಿ ಬಾಬುಲ್ಯ ವಿಚಾರಗಳನ್ನ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಗಳಲ್ಲಿ ಬಂದಿರತಕ್ಕಂಥವ್ರಿಗೆ ಯಾರು ಕೂಡ ಇಂಥ ಒಂದು ನಿಜವಾದ ಈ ಆಲೋಚನೆಗಳು ಇರಬಾರ್ದು ಯಾವುದೇ ಧರ್ಮವನ್ನು ಖಂಡಿಸಿ ಬದುಕಿ ಅಂತ ಹೇಳ್ಬಿಟ್ಟು ಯಾವ ಸಂವಿಧಾನದಲ್ಲೂ ಹೇಳಿಲ್ಲ ಸಂವಿಧಾನದ ಮೂಲ ಆಶಯಗಳನ್ನೆಲ್ಲ ಅರಿತು ನೀವೆಲ್ಲ ನಾವೆಲ್ಲ ನಡೀಬೇಕಾಗ್ತದೆ ಇಲ್ಲಿ ಕೆಲವೊಂದು ಧರ್ಮಗಳಲ್ಲಿ ಕೆಲವೊಂದು ಮೌಢ್ಯ ಅಂಧಕಾರ ಇದೆ ಅಸ್ಪೃಶ್ಯತೆ ಇದೆ ಅದನ್ನು ನಿವಾರಣೆ ಮಾಡೋಕ್ಕೆ ಸತತವಾಗಿ ಶತಶತ ಮಾನವರೂ ಕೂಡ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಬುದ್ಧ ಬಸವ ಅಂಬೇಡ್ಕರ್ ಜ್ಯೋತಿ ದೊಡ್ಡ ದೊಡ್ಡವರು ಬೇರೆಯಾರಿಂದ ಇಲ್ಲಿ ಅಂತ ಅವರ ಒಂದು ಆಶಯಗಳ ಮೇಲೆ ನಾವು ಇದ್ದೀವಿ ಅಂತ ನೀವು ಈ ಮಟ್ಟಕ್ಕೆ ಇಳಿಯೋದು ಒಳ್ಳೆಯದು ಅಲ್ಲ ಇಡೀ ಸಮಾಜ ಇಡೀ ಸರ್ಕಾರಗಳನ್ನ ಎದುರಾಕೊಂಡು ವಿಶೇಷವಾಗಿ ಇತ್ತೀಚೆಗೆ ಇಂಥ ಕೃತಿಗಳು ಈ ಜಾಸ್ತಿ ಆಗ್ತಾ ಇದೆ ಈ ಕೃತ್ಯಗಳನ್ನ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ ಯಾವ ರೀತಿ ಇದು ನಿರೋ ವ್ಯವಸ್ಥೆ ಈ ರೀತಿ ಸಮಾಜದಲ್ಲಿ ಬರ್ತಾ ಇದೆ ಅನ್ನೋದು ತುಂಬಾ ನೋವಿನ ವಿಚಾರ ಅದೇನೋ ಸರ್ಕಾರಗಳ ಪ್ರೇರೇಪಡೋನೋ ಅಥವಾ ಇನ್ನೊಂದು ಯಾವುದೋ ಒಂದು ಸಮುದಾಯಗಳ ಪ್ರೇರೇಪಡೋನೋ ಅಥವಾ ಇನ್ನು ನಿಜವಾಗ್ಲೂ ಕೂಡ ಇತರ ಧರ್ಮಗಳವರು ಯಾರು ಕೂಡ ಹಿಂದೂ ಧರ್ಮವನ್ನು ಖಂಡಿಸ್ತಾ ಇಲ್ಲ ಇತರ ಧರ್ಮಗಳವರು ಕೂಡ ಹಿಂದೂ ಧರ್ಮವನ್ನು ಗೌರವಿಸಿಕೊಂಡು ಬದುಕುವಂತ ಜನ ಆಗಿದೆ ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿ ಆಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತಾ ಇರತಕ್ಕವಾಗಿ ನಾವು ವಿರೋಧಿಸಬೇಕಾಗ್ತದೆ ಇಂತಹ ವಾತಾವರಣವನ್ನು ನಾವು ಸದಾ ವಿರೋಧಿಸಿ ಇಂಥವ್ರಿಗೆ ಬುದ್ಧಿ ಹೇಳಬೇಕಾಗ್ತದೆ ನೀವೆಲ್ಲರೂ ಕೂಡ ಈ ದಿಕ್ಕಲ್ಲಿ ಸಾಗೋದ್ರಿಂದ ಒಳ್ಳೇದಾಗೋದಿಲ್ಲ ನಿಜವಾಗ್ಲೂ ಕೂಡ ಅಂಬೇಡ್ಕರ್ ವಿಚಾರಗಳನ್ನ ಹೇಳ್ಕೊಂಡು ಈ ರೀತಿ ಕೃತ್ಯಗಳು ಮಾಡೋದ್ರಿಂದ ಸಮಾಜಕ್ಕೆ ಹೆಸರು ಬರಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಮಹಾವಿಷ್ಣು ಗೀತಾಸಾರ ಇಡೀ ಪ್ರಪಂಚ ಇಡೀ ವಿಶ್ವನೇ ಮೆಚ್ಚತಕ್ಕಂಥದ್ದು ಏನೋ ಅಗಾಧವಾದಂತಹ ಒಂದು ಶಕ್ತಿ ಇರತಕ್ಕಂಥ ಮಹಾನ್ ವಿಚಾರಗಳಿಗೆ ದಯವಿಟ್ಟು ನೀವು ಎಲ್ಲೂ ಕೂಡ ಕುಂದುಂಟು ಮಾಡೋದ್ರಿಂದ ನಿಮ್ಮ ಭವಿಷ್ಯಗಳಿಗೆ ಹಾನಿಯಾಗಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ